ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ನಾರಾಯಣ ಸ್ವಾಮಿ, ಚಂದು ವಾಟರ್ ಮೆಲನ್ ಮತ್ತು ಫ್ರೂಟ್ ಸ್ಟಾಲ್, ಆಂಜನೇಯ ಚಿತ್ರಮಂದಿರದ ಮುಂಭಾಗ, ಬೆಂಗಳೂರು ರಸ್ತೆ, ಚಿಂತಾಮಣಿ. ನಮ್ಮ ಸ್ಟಾಲ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹಾಗೂ ಗೌರಿ ಗಣೇಶನ ಹಬ್ಬಕ್ಕೆ ಬೇಕಾದ ಎಲ್ಲ ರೀತಿಯ ತಾಜಾ ಹಣ್ಣು ಹಂಪಲುಗಳು ಹಾಗೂ ಅಲಂಕಾರಿಕ ಹೂವುಗಳು ಸಿಗುತ್ತವೆ. ಇಂದೇ ಭೇಟಿ ನೀಡಿ ಚಂದು ವಾಟರ್ ಮೆಲನ್ ಮತ್ತು ಫ್ರೂಟ್ ಸ್ಟಾಲ್, ಆಂಜನೇಯ ಚಿತ್ರಮಂದಿರದ ಮುಂಭಾಗ, ಬೆಂಗಳೂರು ರಸ್ತೆ, ಚಿಂತಾಮಣಿ.
ನಮ್ಮ ಸಂಸದರು ಆದಂಥ ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದರಾದಂಥ ಸುಧಾಕರ್ ಅವರು ನೇರ ನುಡಿ, ಅವರು ನಿಷ್ಠಾವಂತವಾಗಿ ಕೊರೋನಾ ಟೈಮಲ್ಲಿ ಕೆಲಸ ಮಾಡಿ ಇವತ್ತು ರಾಜ್ಯದ ದೇಶದ ಒಂದು ಅಭಿಮಾನ ಗಳಿಸಿರ್ತಾರೆ. ಅವರಿಗೆ ಕಳಂಕ ತರಬೇಕು, ಅವ್ರ ಮೇಲೆ ಯಾವುದೇ ರೀತಿ ಆಪಾದನೆ ಮಾಡೋಕ್ಕಾಗ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಕುಗ್ಗುತ್ತಾ ಇದೆ. ನೆಕ್ಸ್ಟ್ ಅವರು ಅಲ್ಲೇ MLA ಆಗ್ತಾರೆ ಚಿಕ್ಕಬಳ್ಳಾಪುರದಲ್ಲಿ, ಅಲ್ಲೇ ಸಚಿವರು ಆಗ್ತಾರೆ. ಮುಂದೆ ಅದೃಷ್ಟ ಯಾವ ಥರ ಇದೆ ಆ ಥರ ದಿಕ್ಕು ತೋರಿಸ್ತದೆ. ಅವ್ರ ಹೆಸರು ಕಳಂಕ ತರೋದಕ್ಕೋಸ್ಕರ ಅವ್ರಿಗೆ ಗೊತ್ತಿಲ್ಲದಂಥ ವ್ಯಕ್ತಿ, ಅವ್ರಿಗೆ ಒಬ್ಬ ನಾಗೇಶ್ ಅಂತ ಹೇಳ್ಬಿಟ್ಟಿದ್ದು ಯಾರೋ ಮಾಡಿರೋದು, ಒಬ್ಬ ಮಂಜುನಾಥ್ ಅಂತೇಳಿ ಒಬ್ಬ ಗ್ರಾಮ ಪಂಚಾಯಿತಿ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥವ್ರಿಗೆ ಡ್ರೈವರ್ ಆಗಿರುವಂಥ ಬಾಬು ಅನ್ನೋರಿಗೆ ಕೆಲಸ ಕೊಡಿಸ್ತೀನಿ ಅಂತೇಳಿ ಯಾರೋ ದುಡ್ಡು ತಗೊಂಡಿರುವಂಥದ್ದು. ಅವರು ಡೆತ್ ನೋಟಲ್ಲಿ ಈ ಥರ ನನಗೆ ಕೆಲಸ ಕೊಡಿಸ್ತೀನಿ ಅಂತೇಳಿ ಬರ್ದವ್ರೆ ಅಂತೇಳಿ ಇವತ್ತು FIR ಹಾಕಬೇಕು ಅಂತೇಳಿ ಕಾಂಗ್ರೆಸ್ ಒಳಸಂಚು ರೂಪಿಸಿ ಅವ್ರನ್ನ ಇವತ್ತು ಅವರ ಒಂದು ಘನತೆಗೆ, ಅವರು ಮಾಡಿದಂಥ ನಿಷ್ಠಾವಂತಿಕೆ ಕಳಂಕ ತರೋ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಎಚ್ಚರಿಕೆ ಕೊಡ್ತಾ ಇದ್ದೀರಿ, ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ತೀರಿ. ಯಾವತ್ತೇ ಆಗಲಿ ಸುಧಾಕರ್ ಅವರು ನೋಡಿಲ್ಲ. ಒಬ್ಬ ಕಾರ್ಯಕರ್ತನು, ಸಾಮಾನ್ಯ ಕಾರ್ಯಕರ್ತನು ಒಂದು ಫಂಕ್ಷನ್ ಕರೆದ್ರೂ ಒಂದು ಗೃಹ ಪ್ರವೇಶ ಕರೀಲಿ, ಒಂದು ಮದುವೆ ಕರೀಲಿ, ಒಂದು ಹೋಗುವಂಥ ಸ್ವಭಾವ. ಅವರು ಚಿಕ್ಕಬಳ್ಳಾಪುರದಲ್ಲಿದ್ದಾಗ ಕಡು ಬಡವನ ಮನೆಗೆ ಹೋಗಿ ಅವರು ಬಂದಂಥ ಸಂದರ್ಭದಲ್ಲಿ ನಾಗೇಶ್ನು ಕರೆದಿರ್ಬೋದು, ಅಲ್ಲಿ ಹೋಗಿರೋಂಥ ಅವ್ರು ಯಾರು ಅಂತ ಗೊತ್ತಿಲ್ಲ. ನಾವು ಕಾರ್ಯಕರ್ತರು ಎಲ್ಲಿ ಚಿಂತಾಮಣಿಗೆ ಬಂದಾಗ ನಾವು ಎಲ್ಲಿ ಕರ್ಕೊಂಡು ಹೋದ್ರು ಅಲ್ಲಿ ಬರ್ತಾರೆ.
ಇಂಥ ಸಂದರ್ಭದಲ್ಲಿ ಅವರ ಮೇಲೆ ಒಬ್ಬ MP ಅಲ್ಲಿ ಇವತ್ತು ದೇಶ ಸೇವೆ ಮಾಡಿಕೊಂಡು ಇವತ್ತು ಎಲ್ಲ ಒಂದು ಇನ್ಚಾರ್ಜ್ಗಳಾಗ್ತಾ ಇದ್ದಾರೆ ಸೆಂಟ್ರಲ್ ಅವರಿಗೆ. ಅಂಥ ಪೋರ್ಟ್ಫೋಲಿಯೋದಲ್ಲಿ MP ಆಗಿ ಕೆಲಸ ಮಾಡಿಕೊಂಡು ಇತರೆ ಸೇವೆಗಳು ಮಾಡ್ಕೊಂಡಿರೋರ ಮೇಲೆ ಏನು ನಿಷ್ಠಾವಂತವಾಗಿ ಆಪಾದನೆ ವರ್ಷಕ್ಕೋಸ್ಕರ ಗೊತ್ತಿಲ್ಲದಂಥ ವ್ಯಕ್ತಿ ಮೇಲೆ ಕಾಂಗ್ರೆಸ್ ಅವರು ಇತರೆ ಅವರ ವಿರೋಧಿಗಳು ಮಾಡ್ತಾ ಇರೋ ಸಂಚು ಇದು ಯಶಸ್ವಿ ಆಗಲ್ಲ. ಇದೇನ FIR ಗಿಫೈಆರ್ ಮಾಡ್ತೀನಿ ಅಂತವ್ರೆ ಮಾಡಿದ್ರೆ ನಾವೆಲ್ಲ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಚಿಕ್ಕಬಳ್ಳಾಪುರ FIR ಮಾಡಿರೋ ಸ್ಟೇಷನ್ ತವ ಧರಣಿ ಕೂಡಬೇಕಾಗ್ತದೆ. ಮುಂದಿನ ಅಹೋರಾತ್ರಿ ನಾವು ಅಲ್ಲೇ ಹೋರಾಟ ಮಾಡಬೇಕಾಗ್ತದೆ. ಇದು ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಕಾಂಗ್ರೆಸ್ ಇದನ್ನ ಕೈ ಬಿಡಬೇಕು. ದೌರ್ಜನ್ಯ, ಒಬ್ಬರ ಮೇಲೆ ದ್ವೇಷ ಅನ್ನೋದನ್ನ ಕೈ ಬಿಡಬೇಕು ಅಂತೇಳಿ ದಯವಿಟ್ಟು ಕೇಳ್ಕೊತಾ ಇದ್ದೀರಿ. ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ ಹೆಜ್ಜೆ ಇಡಬೇಕು. ಮುಂದಿನ ಪರಿಣಾಮ ನಮಗೇನೋ ಮಾಡೋದಲ್ಲ, ನಮ್ಮ ತೇಜೋವಧೆ ಹಾಳು ಮಾಡೋದಲ್ಲ, ನಿಮ್ಗಿರೋ ಅಂಥ ತೇಜೋವಧೆ ನಿಮ್ಗಿರೋ ಅಂಥದ್ದನ್ನೇ ಹಾಳು ಮಾಡ್ಕೊಳೋಂಥ ಕೆಲಸ ಮಾಡಬೇಡ್ರಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಆ ಎಚ್ಚರಿಕೆಗೆ ಕಾಂಗ್ರೆಸ್ ಪಕ್ಷ ಕೆಲಸ ಮಾಡಬೇಕು. ವಿನಾಕಾರಣವಾಗಿ ಸಂಸದರ ಮೇಲೆ ಆಪಾದನೆ ಹೊರಿಸೋದು ನಾವು ಸಹಿಸಲ್ಲ ಅಂತ ಹೇಳ್ತಾ ಎಲ್ಲರಿಗೂ, ನಾಡಿನ ಜನತೆಗೂ ಹಾಗೂ ಕ್ಷೇತ್ರದ ಜನತೆಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಕೋರ್ತಾ, ಸ್ವತಂತ್ರ ದಿನಾಚರಣೆಯ ಅಂಗವಾಗಿ 12ನೇ ತಾರೀಕು ಎಲ್ಲ ಮನೆಗಳ ಮೇಲೆ ನಾವು ರಾಷ್ಟ್ರಧ್ವಜನ ಆರಿಸುವಂಥ ಗರ್ ಗರ್ಕು ತಿರಂಗ ಅಂತ ಹೇಳ್ಬಿಟ್ಟಿದ್ದು ಎಲ್ಲ ಮನೆ ಮೇಲೆ ರಾಷ್ಟ್ರಧ್ವಜ ಆರಿಸುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಪ್ರತಿ ನಾಗರಿಕರು ಭಾಗವಹಿಸಿ ಪ್ರತಿಯೊಬ್ಬರು ಒಂದು ಬಾವುಟ ತಗೊಂಡು ಅವ್ರ ಮೇಲೆ ಅದನ್ನ ಅವ್ರ ಮನೆ ಮೇಲೆ ಆರಿಸಿ, ಯಾವುದೇ ಜಾತಿ ಜನಾಂಗ ಭೇದ ಇಲ್ದಿರ ಈ ದೇಶ ನಮ್ಮದು, ಈ ದೇಶದಲ್ಲಿ ನಾವು ಇದ್ದೀರಿ ಅಂತೇಳಿ ಅದನ್ನ ತಿರಂಗಾನ ಪ್ರತಿ ಮನೆ ಮೇಲೇನೂ ಆರಿಸ್ಬೇಕು ಅಂತ ಆರಿಸಿ ಅದನ್ನು 15ನೇ ತಾರೀಕು ಸಾಯಂಕಾಲ ತಮ್ಮ ರೇಷ್ಮೆ ಸೀರೆಯಲ್ಲಿ ಯಾವ ಥರ ಬಟ್ಟೆನ ಕ್ಲೀನಾಗಿ ನಾವು ಅದನ್ನು ಮಡಚಿಕ್ತೀರಿ, ಅದೇ ರೀತಿ ಈ ತಿರಂಗಾನ, ಈ ದೇಶದ ನಮ್ಮ ಬಾವುಟನ ಕ್ಲೀನಾಗಿ ಜೋಪಾನವಾಗಿ ಕಾಪಾಡಬೇಕು ಅಂತೇಳಿ ಜನತೆಯಲ್ಲಿ ಕೇಳ್ಕೊಂತ ಎಲ್ರಿಗೂ ಆರೋಗ್ಯ ಭಾಗ್ಯ ಐಶ್ವರ್ಯ ಎಲ್ಲ ಸಿಕ್ಕಲಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ತಿಳಿಸುತ್ತಾ ನಾಡಿನ ಜನತೆ, ಕ್ಷೇತ್ರ ಜನತೆಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಸಮೃದ್ಧಿ ಫ್ಯಾಷನ್ ಲೇಡೀಸ್ ಟ್ರೆಂಡ್ಸ್, ಸರ್ಕಾರಿ ಬಸ್ ನಿಲ್ದಾಣದ ರಸ್ತೆ, ಚಿಂತಾಮಣಿ. ನಮ್ಮ ಮಳಿಗೆಯಲ್ಲಿ ವರಮಹಾಲಕ್ಷ್ಮಿ, ಶ್ರೀಕೃಷ್ಣಾಷ್ಟಮಿ ಹಬ್ಬಗಳಿಗೆ ಬೇಕಾದ ರಾಖಿ ಐಟಮ್ಸ್, ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗೌರಿ ಗಣೇಶನ ಹಬ್ಬಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಅಲಂಕಾರಿಕ ವಸ್ತುಗಳು, ಜ್ಯುವೆಲರಿ ಐಟಮ್, ಬ್ಯಾಂಗಲ್ ಕಲೆಕ್ಷನ್, ಬಟ್ಟೆಗಳು ಹಾಗೂ ಗಿಫ್ಟ್ ಐಟಮ್ಗಳ ಸಾಮಗ್ರಿಗಳು ದೊರೆಯುತ್ತವೆ. ಇಂದೇ ಭೇಟಿ ನೀಡಿ ಸಮೃದ್ಧಿ ಫ್ಯಾಷನ್ ಲೇಡೀಸ್ ಟ್ರೆಂಡ್ಸ್, ಸರ್ಕಾರಿ ಬಸ್ ನಿಲ್ದಾಣದ ರಸ್ತೆ, ಚಿಂತಾಮಣಿ. ಸೃಷ್ಟಿ ಎಂಟರ್ಪ್ರೈಸಸ್, ವಿಭ್ರಾಂತ್ ಇಂಟೀರಿಯರ್ ಅಂಡ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ PVC ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. UPVC ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ 9845388724, ಮತ್ತೊಂದು 7026688076, ಮಗದೊಂದು 9972181140ಗೆ ಸಂಪರ್ಕಿಸಬಹುದು. Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು BP ಚಿಕಿತ್ಸೆಗಳು ಪ್ರಾರಂಭವಾಗಿವೆ. A to Z ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ 9916731170ಗೆ ಸಂಪರ್ಕಿಸ.